ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2024 ರ ಡಿಸೆಂಬರ್ ತಿಂಗಳಿನ 7ನೇ ತಾರೀಕಿನ ದಿನದಂದು ವಕ್ರಿಯಾಗಿ ಪರಿವರ್ತನೆ ಹೊಂದಿರುವ ಮಂಗಳದೇವನ ಮಹಾಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ವಕ್ರಿ ಮಂಗಳನ ಮಹಾಗೋಚರವು ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು ಮತ್ತು ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಗ್ರಹಗಳ ಸೇನಾಧಿಪತಿ ಎಂದು ಕರೆಸಿಕೊಳ್ಳುವ ಮಂಗಳದೇವನು ಪ್ರಸ್ತುತ ಕರ್ಕರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದು, ಈಗ ಡಿಸೆಂಬರ್ ತಿಂಗಳಿನ 7ನೇ ತಾರೀಕಿನ ದಿನದಂದು ಕರ್ಕರಾಶಿಯಲ್ಲಿ ಇದ್ದುಕೊಂಡೇ ವಕ್ರಿಯಾಗಿ ಪರಿವರ್ತನೆ ಹೊಂದಿರುವನು. ಇನ್ನು ವೈದಿಕ ಜ್ಯೋತಿಷ್ಯದಲ್ಲಿ ಮಂಗಳ ಗ್ರಹವನ್ನು ಸಾಹಸ, ಸದೃಢತೆ ಮತ್ತು ಪರಾಕ್ರಮದ ಗ್ರಹವೆಂದು ಹೇಳಲಾಗಿದೆ. ರಾಶಿ ಚಕ್ರದಲ್ಲಿ ಮಂಗಳದೇವನು ಲಗ್ನ ಭಾವ ಮತ್ತು ಷಷ್ಟಮ ಭಾವವನ್ನು ನಿಯಂತ್ರಣ ಮಾಡುತ್ತಾನೆ. ಸಾಮಾನ್ಯವಾಗಿ ಮಂಗಳದೇವನು ತನ್ನ ಸ್ವಾಮಿತ್ವದ ರಾಶಿಗಳಾದ ಮೇಷ ಮತ್ತು ವೃಶ್ಚಿಕ ರಾಶಿಯಲ್ಲಿ ವಿರಾಜಮಾನನಾಗಿರಬೇಕಾದರೆ ಪ್ರತ್ಯೇಕ ರಾಶಿಯ ಜಾತಕದವರಿಗೂ ಸಾಕಷ್ಟು ಉಚಿತ ಪರಿಣಾಮಗಳನ್ನು ಪ್ರದಾನ ಮಾಡುತ್ತಾನೆ. ಅದೇ ರೀತಿ ಮಂಗಳದೇವನಿಗೆ ಶನಿದೇವನ ಸ್ವಾಮಿತ್ವದ ರಾಶಿಯಾಗಿರುವ ಮಕರ ರಾಶಿಯು ಉಚ್ಚ ರಾಶಿಯಾಗಿದ್ದು, ಹೀಗಾಗಿ ಮಂಗಳನು ಮಕರ ರಾಶಿಯಲ್ಲಿ ಸಾಕಷ್ಟು ಸದೃಢನಾಗಿ ಗೋಚರಿಸುತ್ತಾನೆ. ಸದೃಢ ಮಂಗಳನು ವ್ಯಕ್ತಿಯ ಕರಿಯರ್, ಧನ ಮತ್ತು ಪ್ರೇಮ ಜೀವನದೊಂದಿಗೆ ಬೆಸೆದುಕೊಂಡಿರುವ ವಿಷಯಗಳಲ್ಲಿ ಸಕಾರಾತ್ಮಕ ಫಲಗಳನ್ನು ಪ್ರದಾನ ಮಾಡುತ್ತಾನೆ. ಜತೆ ಜತೆಗೆ ಸದೃಢ ಮಂಗಳನು ಪ್ರತ್ಯೇಕ ಜಾತಕದವರಿಗೂ ಅಪಾರ ಸಫಲತೆಯ ಆಶೀರ್ವಾದ ನೀಡುತ್ತಾನೆ. ಇನ್ನು ಪ್ರಸ್ತುತ ಕರ್ಕರಾಶಿಯಲ್ಲಿ ವಕ್ರಿಯಾಗಿ ಮಾರ್ಪಡಲಿರುವ ಮಂಗಳದೇವನು ಇಲ್ಲಿಂದ ಕೆಲ ಜಾತಕದವರ ಜೀವನದಲ್ಲಿ ಮಹೋನ್ನತ ಫಲಗಳನ್ನು ತಂದರೆ, ಇನ್ನು ಅನೇಕರ ಜೀವನದಲ್ಲಿ ಆರ್ಥಿಕ ಸಂಕಷ್ಟ ಒದಗಿಸಬಹುದಾಗಿದೆ. ಇಲ್ಲಿ ಅತ್ಯಧಿಕ ಪರಿಶ್ರಮದಿಂದ ಕೆಲಸ ಕಾರ್ಯನಿರ್ವಹಿಸುವ ಮತ್ತು ತಮ್ಮ ಜವಾಬ್ದಾರಿಗಳ ಪ್ರತಿ ಸಮರ್ಪಿತರಾಗಿರುವ ಜಾತಕದವರಿಗೆ ವಕ್ರಿಯ ಮಂಗಳನು ಖಂಡಿತ ನಿರಾಸೆಯನ್ನುಂಟು ಮಾಡುವುದಿಲ್ಲ. ಮೇಷರಾಶಿಯ ಜಾತಕದವರ ಪ್ರಥಮ ಮತ್ತು ಷಷ್ಟಮ ಭಾವದ ಸ್ವಾಮಿ ಗ್ರಹನಾಗಿರುವ ಮಂಗಳದೇವನು ಪ್ರಸ್ತುತ ಮೇಷರಾಶಿಯ ಷಷ್ಟಮ ಭಾವದಲ್ಲಿ ವಕ್ರಿಯಾಗಿ ಪರಿವರ್ತನೆ ಹೊಂದಲಿದ್ದಾನೆ. ಇದರಿಂದಾಗಿ ಇಲ್ಲಿ ಎಲ್ಲ ದ್ವಾದಶ ರಾಶಿಯ ಜಾತಕದರಿಗೂ ಸಕಾರಾತ್ಮಕ ಮತ್ತು ನಕಾರಾತ್ಮಕ ರೀತಿಯ ಫಲಗಳನ್ನು ಸಹ ಪ್ರದಾನ ಮಾಡಬಹುದಾಗಿದೆ. ಅಲ್ಲದೆ ಇಲ್ಲಿ ಆಯಾವ ಜಾತಕದವರ ಕುಂಡಲಿಯ ಶುಭ ಭಾವದಲ್ಲಿ ಮಂಗಳದೇವನು ವಕ್ರಿಯಾಗುತ್ತಲಿದ್ದಾನೋ ಅಂತಹ ಜಾತಕದವರು ಇಲ್ಲಿ ಪ್ರೇಮ ಜೀವನವೂ ಸೇರಿದಂತೆ ವೃತ್ತಿ ಜೀವನದಲ್ಲಿ ಮಹೋನ್ನತ ಫಲಗಳಿಗೆ ಖಂಡಿತ ಭಾಜನರಾಗಲಿದ್ದಾರೆ. ಹಾಗಾದರೆ ಬನ್ನಿ, ಇಲ್ಲಿ ಕರ್ಕರಾಶಿಯಲ್ಲಿ ವಕ್ರಿಯಾಗಿ ಪರಿವರ್ತನೆ ಹೊಂದಲಿರುವ ಮಂಗಳನ ಈ ವಿಶೇಷ ಗೋಚರವು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ಈಗ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಮಂಗಳದೇವನು ಷಷ್ಟಮ ಮತ್ತು ಏಕಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ಕರ್ಕ ರಾಶಿಯ ಮೂಲಕ ನಿಮ್ಮ ದ್ವಿತೀಯ ಭಾವದಲ್ಲಿ ವಕ್ರಿಯಾಗಿ ಪರಿವರ್ತನೆ ಹೊಂದಲಿದ್ದಾನೆ.
ಇಲ್ಲಿ ನಿಮ್ಮ ದ್ವಿತೀಯ ಭಾವದಲ್ಲಿ ವಕ್ರಿ ಮಂಗಳದೇವನ ಪ್ರಭಾವಗಳು ಈ ಅವಧಿಯಲ್ಲಿ ಬಹುತೇಕ ಎಲ್ಲ ದ್ವಾದಶ ರಾಶಿಯ ಜಾತಕದವರ ಮೇಲೂ ಒಂದಿಲ್ಲೊಂದು ರೀತಿಯಲ್ಲಿ ಕಂಡುಬರಲಿದ್ದು, ಇಲ್ಲಿ ಖಂಡಿತ ಚಮತ್ಕಾರಿ ರೂಪದ ಫಲಗಳ ಪ್ರಾಪ್ತಿ ಉಂಟಾಗಲಿದೆ ಎಂದು ವಿಶ್ಲೇಷಿಸಲಾಗಿದೆ. ವಿಶೇಷವಾಗಿ ಇಲ್ಲಿ ವಕ್ರಿ ಮಂಗಳನ ದ್ವಿತೀಯ ಭಾವದ ಗೋಚರವು ಸಮಯವನ್ನು ಗತಿಶೀಲಗೊಳಿಸಲಿದೆ. ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರಲ್ಲಿ ವಿಶಿಷ್ಟ ಪ್ರಖರತೆಯೊಂದು ಕಂಡುಬರಲಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಪರಾಕ್ರಮ ಮತ್ತು ಆತ್ಮವಿಶ್ವಾಸದಲ್ಲಿಯೂ ವಿಶೇಷ ವೃದ್ಧಿ ಕಂಡುಬರಲಿದೆ. ಇಲ್ಲಿ ನೀವು ನಿಮ್ಮ ಪ್ರಖರ ವ್ಯಕ್ತಿತ್ವದ ಮೂಲಕ ಇತರ ಮೇಲೆ ಹೆಚ್ಚು ಪ್ರಭಾವಗಳನ್ನು ಬೀರಬಲ್ಲವರಾಗಿ ಸಾಬೀತಾಗಲಿದ್ದೀರಿ. ಇಲ್ಲಿ ನಿಮ್ಮ ದ್ವಿತೀಯ ಭಾವದಲ್ಲಿ ಮಂಗಳದೇವನು ವಕ್ರಿಯಾಗಿ ಪರಿವರ್ತನೆ ಹೊಂದುವುದರಿಂದಾಗಿ ಇಲ್ಲಿ ನಿಮ್ಮ ಆತ್ಮವಿಶ್ವಾಸದ ಸ್ತರವೂ ಕೂಡ ಹೆಚ್ಚಾಗಲಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ವ್ಯಕ್ತಿತ್ವದಲ್ಲಿ ವಿಶೇಷ ಬದಲಾವಣೆಯನ್ನ ಕಂಡುಕೊಳ್ಳಲಿದ್ದೀರಿ. ಈ ಎಲ್ಲ ಕಾರಣಗಳಿಂದಾಗಿ ನೀವು ಪ್ರತಿಯೊಂದು ಕಾರ್ಯದಲ್ಲಿಯೂ ವಿಶೇಷ ಪ್ರಗತಿ ಹೊಂದಲು ನಿಮಗೆ ಸಾಧ್ಯವಾಗಲಿದೆ. ಕೆಲಸ ಕಾರ್ಯಗಳನ್ನು ನೀವು ಅತ್ಯಂತ ಪ್ರಖರತೆಯಿಂದ ಪೂರ್ಣಗೊಳಿಸಲಿದ್ದೀರಿ. ವಿಶೇಷವಾಗಿ ಇಲ್ಲಿ ನೀವು ಜಟಿಲ ಕಾರ್ಯಗಳನ್ನು ಸಹ ಅತ್ಯಂತ ಸರಳ ರೀತಿಯಲ್ಲಿ ಮಾಡಿ ಮುಗಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ಸೂರ್ಯದೇವನ ಕೃಪೆಯಿಂದಾಗಿ ಮಿಥುನ ರಾಶಿಯ ಜಾತಕದವರ ಜ್ಞಾನದಲ್ಲಿ ವೃದ್ಧಿ ಕಂಡುಬಂದರೆ, ಅದೇ ಮಂಗಳನ ಕೃಪೆಯಿಂದಾಗಿ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ನಿರ್ಭಯತೆಯ ಭಾವ ಕಂಡುಬರಲಿದೆ. ಇದರಿಂದಾಗಿ ಇಲ್ಲಿ ವ್ಯಕ್ತಿಯು ಸಾಮಾಜಿಕ ಸ್ತರದಲ್ಲಿ ಅತ್ಯಂತ ಚಟುವಟಿಕೆಯಿಂದ ತೊಡಗಿಕೊಳ್ಳುವುದರ ಮೂಲಕ ಸಮಾಜದಲ್ಲಿ ವಿಶೇಷ ಸ್ಥಾನಮಾನ ಹೊಂದಲಿದ್ದಾನೆ. ವಿಶೇಷವಾಗಿ ಈ ಅವಧಿಯಲ್ಲಿ ನಿಮ್ಮ ವೇಗದ ಗತಿ ಮತ್ತು ಚತುರತೆಯ ಗುಣ ಸ್ವಭಾವಗಳು ನಿಮ್ಮನ್ನ ರಾಜಕೀಯ ರಂಗದಲ್ಲಿಯೂ ಮುಂದೆ ಇರುವಂತೆ ಮಾಡಲಿದೆ. ಸಮಸ್ಯೆಗಳನ್ನು ಪರಿಹರಿಸುವ ವಿಶೇಷ ಚಾಣಾಕ್ಷತನ ನಿಮ್ಮದಾಗಿರಲಿದ್ದು, ಇಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ನೀವು ದೂರ ಮಾಡಲಿದ್ದೀರಿ. ಹೀಗಾಗಿ ಇಲ್ಲಿ ಈ ಹಿಂದಿನಿಂದ ನಡೆದುಕೊಂಡು ಬರುತ್ತಲಿದ್ದ ಅನೇಕ ಸಮಸ್ಯೆಗಳನ್ನು ನೀವು ಕೇವಲ ಮಾತುಕತೆಯ ಮೂಲಕ ಪರಿಹರಿಸಬಹುದಾಗಿದೆ. ವಿಶೇಷವಾಗಿ ಕೋರ್ಟ್ ಕಚೇರಿಯಲ್ಲಿ ನಡೆದುಕೊಂಡು ಬರುತ್ತಲಿದ್ದ ಪ್ರಕರಣಗಳನ್ನು ನೀವು ಸಂಧಾನದ ಮೂಲಕವೇ ಪರಿಹಾರ ಕಂಡುಕೊಳ್ಳಬಹುದಾಗಿದೆ. ಇಲ್ಲಿ ಸಮಯ ಬಹುತೇಕ ಮಂಗಳಮಯವಾಗಿರಲಿದ್ದು, ಹೀಗಾಗಿ ಇಲ್ಲಿ ನೀವು ಅಧ್ಯಯನ ಮಾಡುವಿರಾದರೂ ಯಶಸ್ಸು ಲಭಿಸುವ ಸಾಧ್ಯತೆ ಹೆಚ್ಚಾಗಿರಲಿದೆ. ಇನ್ನು ವಕ್ರಿ ಮಂಗಳನ ಈ ಗೋಚರಾವಧಿಯಲ್ಲಿ ನೌಕರಿ ಮಾಡುವ ಮಿಥುನ ರಾಶಿಯ ಜಾತಕದವರಿಗೂ ವಿಶೇಷ ಪ್ರಗತಿ ಕಂಡುಬರಲಿದೆ. ಇಲ್ಲಿ ಮಂಗಳನ ಕೃಪೆಯಿಂದಾಗಿ ನೀವು ನಿಮ್ಮ ಕಾರ್ಯವ್ಯಾಪ್ತಿಯನ್ನು ಸಹ ಹೆಚ್ಚಿಸಿಕೊಳ್ಳಬಲ್ಲವರಾಗಿ ಕಂಡುಬರಲಿದ್ದೀರಿ. ಈ ಎಲ್ಲದರಲ್ಲಿಯೂ ನೀವು ಖಂಡಿತ ಅನುಕೂಲಕರ ಫಲಿತಾಂಶಗಳನ್ನೇ ಕಾಣಲಿದ್ದೀರಿ. ಈ ಅವಧಿಯಲ್ಲಿ ನೀವು ನಿಮ್ಮ ವೃತ್ತಿ ಜೀವನ ಮತ್ತು ವೈಯಕ್ತಿಕ ಜೀವನವನ್ನು ಸಹ ಅತ್ಯುತ್ತಮ ರೀತಿಯಲ್ಲಿ ಸಮತೋಲನಗೈಯಬಲ್ಲವರಾಗಿ ಕಂಡುಬರಲಿದ್ದೀರಿ. ಹೀಗಾಗಿ ಇಲ್ಲಿ ನೀವು ಮಾನಸಿಕ ರೂಪದಲ್ಲಿಯೂ ಹೆಚ್ಚು ಉಲ್ಲಸಿತರಾಗಿರಲಿದ್ದೀರಿ. ಹೀಗಾಗಿ ಇಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳನ್ನು ಹೆಚ್ಚು ಪರಿಣಾಮಕರ ರೀತಿಯಲ್ಲಿ ಪೂರೈಸಲಿದ್ದೀರಿ. ಇದರಿಂದಾಗಿ ಇಲ್ಲಿ ನೀವು ವಿಶೇಷ ಪ್ರಗತಿ ಕಂಡುಕೊಳ್ಳಲಿದ್ದೀರಿ. ಇದು ಸಹಜವಾಗಿಯೇ ನಿಮ್ಮ ಹಿರಿಯ ಅಧಿಕಾರಿಗಳ ಪ್ರಶಂಸೆಗೂ ಕಾರಣವಾಗಲಿದೆ. ಈ ಅವಧಿಯಲ್ಲಿ ನಿಮಗೆ ಇತರ ಸಹಕಾರದ ಪ್ರಾಪ್ತಿಯೂ ಕೂಡ ಖಂಡಿತ ಲಭಿಸಲಿದೆ. ಇಲ್ಲಿ ನಿಮ್ಮ ಸಹೋದ್ಯೋಗಿಗಳು ಜಟಿಲ ಕಾರ್ಯಾಚರಣೆ ವೇಳೆ ನಿಮಗೆ ಸಹಕಾರಿಯಾಗಿಯೂ ವರ್ತಿಸಲಿದ್ದಾರೆ. ಇನ್ನು ವ್ಯಾಪಾರ ವಹಿವಾಟಿನ ದೃಷ್ಟಿಯಿಂದಲೂ ಈ ಸಮಯ ಖಂಡಿತ ವಿಶೇಷವಾಗಿರಲಿದೆ. ಇಲ್ಲಿ ನಿಮಗೆ ಇಚ್ಛಿತ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಈ ಸಮಯ ಅದೃಷ್ಟದಾಯಿ ಎಂದು ಸಾಬೀತಾಗಲಿದೆ. ಇಲ್ಲಿ ನೀವು ನಿಮ್ಮ ಗ್ರಾಹಕರನ್ನು ಸೆಳೆದುಕೊಳ್ಳುವಲ್ಲಿ ಯಶಸ್ಸು ಸಾಧಿಸಲಿದ್ದು, ಇಲ್ಲಿ ಗ್ರಾಹಕರ ಪ್ರಶಂಸೆಗೂ ವ್ಯಾಪಾರಸ್ಥ ಜಾತಕದವರು ಪಾತ್ರರಾಗಬಹುದಾಗಿದೆ.
ಇಲ್ಲಿ ಯಾರು ಈಗಿರುವ ವ್ಯಾಪಾರವನ್ನು ವಿಸ್ತರಿಸಲು ಚಿಂತಿಸುತ್ತಲಿದ್ದಾರೋ ಅವರಿಗೂ ಈ ಸಮಯ ವಿಶೇಷ ಫಲದಾಯಿಯಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮಗೆ ಯಶಸ್ಸಿನ ಜತೆಗೆ ಉನ್ನತ ಸ್ಥಾನದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ಮಂಗಳನ ಪರಾಕ್ರಮ ನಿಮ್ಮಲ್ಲಿರುವುದು ನಿಮ್ಮ ಪ್ರತಿಸ್ಪರ್ಧಿಗಳ ಮೇಲೆ ಹೆಚ್ಚು ಪ್ರಭಾವ ಬೀರಲಿದೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಸುಲಭಕ್ಕೆ ಹಿಂದಿಕ್ಕಲು ಕೂಡ ಸಾಧ್ಯವಾಗಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮಗೆ ವಿದೇಶದಿಂದಲೂ ಉತ್ತಮ ಅವಕಾಶಗಳು ಲಭಿಸಲಿವೆ. ಇಲ್ಲಿ ವಿದೇಶಕ್ಕೆ ತೆರಳಬೇಕು ಅಂದುಕೊಳ್ಳುವವರಿಗೂ ಉತ್ತಮ ಸಮಯವಿದಾಗಿರಲಿದೆ. ಇಲ್ಲಿ ವಿದೇಶಿಯ ಕಾರ್ಯಗಳು ಬಹುತೇಕ ಲಾಭದಿಂದ ಕೂಡಿರಲಿವೆ. ಜತೆ ಜತೆಗೆ ಈ ಸಮಯ ಯಾತ್ರೆಗಳಿಗಾಗಿಯೂ ಅತ್ಯುತ್ತಮವಾಗಿ ಸಾಬೀತಾಗಲಿದೆ. ಇಲ್ಲಿ ಯಾರ ವ್ಯಾಪಾರ ವಹಿವಾಟು ಅಥವಾ ನೌಕರಿಯೂ ಯಾತ್ರೆಗಳ ಮೇಲೆ ನಿರ್ಭರವಾಗಿರಲಿದೆಯೋ ಅಂತಹ ಜಾತಕದವರಿಗೆ ಇಲ್ಲಿ ಖಂಡಿತ ನಿರೀಕ್ಷೆಗೆ ಮೀರಿದ ಫಲಿತಾಂಶದ ಪ್ರಾಪ್ತಿ ಉಂಟಾಗಲಿದೆ. ಇನ್ನು ಇದರ ಜತೆಗೆ ಇಲ್ಲಿ ಆರ್ಥಿಕವಾಗಿಯೂ ಈ ಸಮಯ ಉತ್ತಮವಾಗಿರಲಿದೆ. ಇಲ್ಲಿ ನಿಮ್ಮ ಸಂಪತ್ತಿನ ಹೆಚ್ಚಳವಾಗುವುದು ನಿಶ್ಚಿತವಾಗಿರಲಿದೆ. ಅಲ್ಲದೆ ಇಲ್ಲಿ ನೀವು ಲಾಭವಾಗಿ ಪಡೆದುಕೊಳ್ಳುವ ಹಣವನ್ನು ಉಳಿತಾಯ ಮಾಡಲು ಕೂಡ ನಿಮಗೆ ಸಾಧ್ಯವಾಗಲಿದೆ. ಹೀಗಾಗಿ ಇದು ನಿಮ್ಮ ಆತ್ಮವಿಶ್ವಾಸವನ್ನು ಸಹ ಹೆಚ್ಚಿಸಬಹುದಾಗಿದೆ. ಇನ್ನು ಸಂಬಂಧಗಳ ದೃಷ್ಟಿಯಿಂದಲೂ ಮಂಗಳನ ಗೋಚರ ಉತ್ತಮವಾಗಿರಲಿದೆ. ಇಲ್ಲಿ ಲವ್ ರಿಲೇಶನ್ಶಿಪ್ ಮತ್ತು ಮ್ಯಾರಿಡ್ ಲೈಫ್ನಲ್ಲಿ ವಿಶೇಷ ಶುಭ ಫಲಗಳು ಲಭಿಸಲಿವೆ. ಆದಾಗ್ಯೂ ಇಲ್ಲಿ ಕೆಲ ಬಾರಿ ನಿಮ್ಮಲ್ಲಿರುವ ಉಗ್ರ ಸ್ವಭಾವ ಸಂಗಾತಿಯ ಮನಸ್ಸಿಗೆ ನೋವು ಉಂಟು ಮಾಡಲು ಬಹುದಾಗಿದ್ದು, ಈ ಸಂಬಂಧ ಕೊಂಚ ಜಾಗ್ರತೆ ಹೊಂದಿರಬೇಕು. ಆರೋಗ್ಯದ ದೃಷ್ಟಿಯಿಂದಲೂ ಈ ಸಮಯ ಖಂಡಿತ ನಿಮ್ಮ ಹಕ್ಕಿನಲ್ಲೇ ಇರಲಿದ್ದು, ಇಲ್ಲಿ ನೀವು ದೈಹಿಕವಾಗಿ ಹೆಚ್ಚು ಸ್ವಸ್ಥರಾಗಿ ಕಂಗೊಳಿಸಲಿದ್ದೀರಿ. ಒಟ್ಟಾರೆಯಾಗಿ ಇಲ್ಲಿ ವಕ್ರಿ ಮಂಗಳನ ವಿಶೇಷ ಗೋಚರವು ಇಲ್ಲಿ ಕೆಲ ಕಡೆಗಳಲ್ಲಿ ನಿಮಗೆ ಶುಭ ಫಲಗಳನ್ನು ಹಾಗೆ ಕೆಲ ಕಡೆಗಳಲ್ಲಿ ನಿಮಗೆ ಮಿಶ್ರ ಫಲಗಳನ್ನು ಪ್ರದಾನ ಮಾಡಬಹುದಾಗಿದ್ದು, ಹೀಗಾಗಿ ಇಲ್ಲಿ ನೀವು ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷಾವಧಿಯಲ್ಲಿ ಪ್ರತಿ ಮಂಗಳವಾರದ ದಿನದಂದು ಆಂಜನೇಯನಿಗೆ ಕೆಂಪು ಪುಷ್ಪಗಳಿಂದ ಪೂಜಿಸುವುದು ಜೊತೆಗೆ ಹನುಮಾನ ಚಾಲೀಸ ಪಠಿಸುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳು ನಿಮಗೆ ಹೆಚ್ಚು ಸಮೃದ್ಧಿಯನ್ನ ಖಂಡಿತ ಹೊತ್ತು ಬರಲಿವೆ. ವೀಕ್ಷಕರೇ, ವಕ್ರಿ ಮಂಗಳನ ಮಹಾಗೋಚರದ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.